ನಮಸ್ಕಾರ, ನಾನು ಶೋಭಾ. ಇವತ್ತು ಕೆಲವೊಂದು ಹೊಸ ಟಿಪ್ಸ್ ತಂದಿದ್ದೀನಿ. ಗಂಟೆಗಟ್ಟಲೆ ಮಾಡೋ ಕೆಲಸನೂ ನೀವು ನಿಮಿಷಗಳಲ್ಲಿ ಮಾಡ್ಬೋದು. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಲಾಸ್ಟ್ವರೆಗೂ ನೋಡಿ. ಬಟ್ಲು ತುಂಬ ನೀರು ತಗೊಬಿಟ್ಟು ನಾಲ್ಕರಿಂದ ಐದು ಕರ್ಪೂರ ಪುಡಿ ಮಾಡಿ ಸೇರಿಸಿದ್ದೀನಿ. ಪೂಜೆಗೆ ಬಳಸ್ತೀವಲ್ಲ ಆ ಕರ್ಪೂರನೇ. ಮನೆಯೆಲ್ಲ ಸ್ಪ್ರೇ ಮಾಡ್ಕೋಬೇಕು. ಹಿಂಗೆ ಸ್ಪ್ರೇ ಮಾಡೋದ್ರಿಂದ ನಿಮಗೆ ಇರುವೆ ಓಡಾಡೋದಿಲ್ಲ. ನಿಮ್ಗೆ ಎಲ್ಲೆಲ್ಲಿ ಇರುವೆ ಓಡಾಡುತ್ತಂತಿರುತ್ತಲ್ಲ ಅಲ್ಲೆಲ್ಲ ಸ್ಪ್ರೇ ಮಾಡ್ಕೊಳ್ಳಿ. ಬಟ್ಟೆ ಒಗೆಯೋಕ್ಕೆ ಹಾಕಿರ್ತೀವಲ್ಲ, ಒಗೆಯೋ ಬಟ್ಟೆಗಳಲ್ಲಿ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ನಿಮಗೆ ಸ್ಮೆಲ್ಲೇ ಬರಬಾರ್ದು ಮತ್ತು ಜಿರಳೆ ಓಡಾಡಬಾರ್ದು ಅಂತಂದರೆ ಡಬಲ್ ಟೇಪ್ ಮೆತ್ಸ್ಬಿಟ್ಟು ಮುಚ್ಚಳಕ್ಕೆ ಒಂದು ಎರಡು ಕರ್ಪೂರ ಮೆತ್ಸ್ಬಿಟ್ಟು ಮೆತ್ಸ್ಬಿಟ್ಟು ಮುಚ್ಚಳ ಹಾಕಿಟ್ಬಿಟ್ರೆ ಜಿರಳೆ ಓಡಾಡೋದಿಲ್ಲ. ಮತ್ತು ಬಟ್ಟೆಗಳಲ್ಲಿ ಒಂಥರ ಬ್ಯಾಡ್ ಸ್ಮೆಲ್ ಬರುತ್ತಲ್ಲ, ಸ್ಮೆಲ್ ಕೂಡ ಬರಲ್ಲ. ಬೇಕಾದರೆ ಟ್ರೈ ಮಾಡಿ. ನ್ಯಾಪ್ತಲಿನ್ ಬಾಲ್ಸು ಎರಡು ತಗೊಂಡಿದ್ದೀನಿ, ಅಂದರೆ ನುಸಿ ಉಂಡೆ. ಮತ್ತು ಕರ್ಪೂರ ಒಂದು ಐದು ತಗೊಬಿಟ್ಟು ಪುಡಿ ಮಾಡ್ಕೋಬೇಕು. ಪೇಪರ್ ಮೇಲೇ ಚೆನ್ನಾಗಿ ಪುಡಿ ಮಾಡ್ಕೊಬಿಡಿ. ಪುಡಿ ಮಾಡ್ಕೊಂಡಿರ್ತೀರಲ್ಲ, ಮತ್ತು ಒಂದು ನೀವು ಯಾವುದನ್ನ ವೇಸ್ಟ್ ಪೇಪರು ಕಟ್ ಮಾಡಿ ತಗೋಬೇಕು. ಒಂದು ನಾಲ್ಕು ಪೀಸಸ್ ತಗೊಂಡಿದ್ದೀನಿ. ಒಂದು ಸ್ವಲ್ಪ ಪುಡಿ ಮಾಡಿರ್ತೀರಲ್ಲ, ಈ ಪುಡಿನೂ ಒಂದು ಸ್ವಲ್ಪ ಸ್ವಲ್ಪ ಆಗಿ ಆ ಪೇಪರ್ ಒಳಗೆ ಹಾಕ್ಕೊಬಿಟ್ಟು ಪಾಕೆಟ್ ಮಾಡ್ಕೋಬೇಕು. ಸೇಮ್ ವಿಡಿಯೋದಲ್ಲಿ ನಾನು ಹೆಂಗೆ ಮಾಡ್ತಾ ಇದ್ದೀನಲ್ಲ ಹಿಂಗೆ ಪಾಕೆಟ್ ಮಾಡ್ಕೊಬಿಟ್ಟು ರಬ್ಬರ್ ಬ್ಯಾಂಡ್ ಹಾಕ್ಬಿಡ್ಬೇಕು. ಅಕಸ್ಮಾತ್ ನಮ್ಮ ಮನೆಯಲ್ಲಿ ಈ ಥರ ರಬ್ಬರ್ ಬ್ಯಾಂಡ್ ಇಲ್ಲ ಅನ್ನೋರು ದಾರ ಆದರೂ ನೀವು ಸುತ್ಕೋಬೋದು. ನೋಡಿ, ಸೇಮ್ ಹಂಗೆ ಎಲ್ಲನೂ ನಾಲ್ಕು ಪಾಕೆಟ್ ಮಾಡ್ಕೊಬಿಡಿ. ನಾನು ನಾಲ್ಕು ಪಾಕೆಟ್ ಮಾಡ್ಕೊಬಿಟ್ಟಿದ್ದೀನಿ ನೋಡಿ. ನಿಮಗೆ ಎಲ್ಲೆಲ್ಲಿ ಜಿರಳೆ ಓಡಾಡುತ್ತಂತಿರುತ್ತಲ್ವಾ ನೋಡಿ, ಟೇಬಲ್ ಮೇಲೆ ಮತ್ತು ಮಕ್ಕಳು ಓದ್ಕೊತಾ ಇರ್ತಾರಲ್ಲ ಬುಕ್ಸ್ ಹತ್ರ ಎಲ್ಲ ಜಿರಳೆ ಓಡಾಡುತ್ತಂದರೆ ಅಲ್ಲಿ ಈ ಪಾಕೆಟ್ ಒಂದು ಇಟ್ಬಿಡಿ. ಮತ್ತು ಬಟ್ಟೆಗಳೊಳಗಡೆ ಮತ್ತು ಸಿಂಕ್ ಕೆಳಗಡೆ ಕೂಡ ಜಿರಳೆ ಓಡಾಡುತ್ತಲ್ಲ, ಅಲ್ಲಿ ಬೇಕಾದರೆ ಒಂದು ಪಾಕೆಟ್ ಹಾಕ್ಕೋಬೋದು. ಚಿಕ್ಕದೊಂದು ಕಪ್ ತಗೊಂಡು ಒಂದು ಸ್ವಲ್ಪ ಪೇಸ್ಟ್ ತಗೊಳ್ಳಿ. ನಿಮ್ಮ ಮನೇಲಿ ಯಾವ ಪೇಸ್ಟ್ ಬಳಸ್ತೀರಲ್ಲ ಅದೇ ಪೇಸ್ಟೇ ಸ್ವಲ್ಪ, ಮತ್ತು ಕರ್ಪೂರ, ಒಂದು ಕರ್ಪೂರ ಪುಡಿ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದು ಕೂಡ ಜಿರಳೆ ಹಲ್ಲಿ ಕಿಚನಲ್ಲಿ ಬಚ್ಚಲಲ್ಲಿ ಎಲ್ಲೆಲ್ಲಿ ಓಡಾಡುತ್ತಲ್ಲ ಒಂದು ಸ್ವಲ್ಪ ಈ ಪೇಸ್ಟ್ ಮೆತ್ಸ್ಬಿಟ್ರೆ ಜಿರಳೆ ಹಲ್ಲಿ ಕಿಚನಲ್ಲಾಗಲಿ ಬಚ್ಚಲಲ್ಲಾಗಲಿ ಓಡಾಡೋದೇ ಇಲ್ಲ ಈ ಸ್ಮೆಲ್ಲಿಂದ. ಬೇಕಾದರೆ ಇದನ್ನು ಟ್ರೈ ಮಾಡಿ. ಹಳೇದೊಂದು ಕಪ್ ತಗೊಂಡು ಅದ್ರ ತುಂಬ ನೀರು, ಒಂದು ಸ್ವಲ್ಪ ಕರ್ಪೂರ ಸೇರಿಸ್ಬಿಡಿ. ಇದನ್ನು ನಿಮ್ಮ ರೂಮಲ್ಲಿ ಇಟ್ಬಿಡಬೇಕು, ಟೇಬಲ್ ಮೇಲೆ ಇಲ್ಲ ಕಿಟಕಿಯಲ್ಲಿ. ಸೊಳ್ಳೆ ಬರೋದೇ ಇಲ್ಲ ಮತ್ತು ರೂಮೆಲ್ಲ ಒಳ್ಳೆ ಸ್ಮೆಲ್, ಕರ್ಪೂರ ಸ್ಮೆಲ್ಲೇ ಬರ್ತಾ ಇರುತ್ತೆ. ಮನೆಯಲ್ಲಿ ಇದನ್ನ ಇಡೋದ್ರಿಂದ ಮನೆಯಲ್ಲಿ ಪಾಸಿಟಿವಿಟಿ ಇರುತ್ತೆ, ಯಾವುದೇ ನೆಗೆಟಿವ್ ಥಿಂಕಿಂಗ್ ಆಗಲಿ ಬರಲ್ಲ. ಬೇಕಾದರೆ ಟ್ರೈ ಮಾಡಿ ಇದನ್ನು ಕೂಡ. ಟಿಶ್ಯೂ ಪೇಪರ್ ತಗೊಂಡಿದ್ದೀನಿ ಒಂದೆರಡು. ನೀವು ಕಾಟನ್ ಬಟ್ಟೆ ಇಲ್ಲ ಪೇಪರ್ ಆದರೂ ತಗೋಬೋದು. ನೋಡಿ, ಒಂದೊಂದು ಕರ್ಪೂರ, ಎರಡು ಟಿಶ್ಯೂ ಪೇಪರ್ಗೂ ಒಂದೊಂದು ಕರ್ಪೂರ ಪುಡಿ ಮಾಡಿ ಸೇರಿಸಿದ್ದೀನಿ. ಎಕ್ಸ್ಪೈರ್ ಆಗಿರೋ ಪೌಡರು ನೀವು ಬಿಸಾಕ್ಬಿಡ್ತೀರಲ್ಲ, ಟಾಲ್ಕಮ್ ಪೌಡರ್ಸು, ಅದು ಬಿಸಾಕೋ ಬದಲು ಆ ಪೌಡರು ಸೇರಿಸ್ಬಿಟ್ಟು ಪಾಕೆಟ್ ಥರ ಮಾಡ್ಕೋಬೇಕು. ಇದಕ್ಕೆ ರಬ್ಬರ್ ಬ್ಯಾಂಡ್ ಹಾಕ್ಕೊಬಿಡಿ, ಇಲ್ಲ ದಾರ ಆದರೂ ಸುತ್ಕೋಬೋದು. ಎರಡರಲ್ಲಿ ಯಾವ್ದು ಬೇಕಾದರೂ ನೀವು ಮಾಡ್ಕೊಳ್ಳಿ. ನೋಡಿ, ನಾನು ರಬ್ಬರ್ ಬ್ಯಾಂಡ್ ಹಾಕ್ಕೊಬಿಟ್ಟಿದ್ದೀನಿ. ಇದನ್ನು ನಿಮ್ಮ ಬಟ್ಟೆಗಳಲ್ಲಿ ಇಡೋದ್ರಿಂದ ನೀವು ಬೀರು ತೆಗೆದ ತಕ್ಷಣ ಬೀರುವಲ್ಲಿ ಒಳ್ಳೆ ಸ್ಮೆಲ್ ಇರುತ್ತೆ.
ಪ್ಲಾಸ್ಟಿಕ್ದು ಯಾವುದನ್ನ ವೇಸ್ಟ್ದು ಈ ಥರ ಒಂದು ಬಾಕ್ಸ್ ತಗೋಬೇಕು. ನೀವು ರೆಗ್ಯುಲರಾಗಿ ರೈಸ್ ಮಾಡೋವಾಗ ನೀರು ಬಿಸಾಕ್ಬಿಡ್ತೀರಲ್ಲ, ಇಲ್ಲ ಗಿಡಗಳಿಗೆ ಸೇರಿಸ್ತೀವಿ. ಆ ನೀರು ಒಂದು ಸ್ವಲ್ಪ ತಗೊಬಿಟ್ಟು ಹಾರ್ಪಿಕ್ ಒಂದು ಸ್ವಲ್ಪ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಸ್ಪ್ರೇ ಬಾಟಲ್ ಇದ್ದರೆ ಸ್ಪ್ರೇ ಬಾಟಲು, ಇಲ್ಲ ಈ ಥರ ವೇಸ್ಟ್ ಬಾಕ್ಸ್ಗೆ ಹಾಕ್ಕೊಬಿಟ್ಟು ನೋಡಿ. ಈ ಬಾತ್ರೂಮ್ಸ್ದು ನೀವು ಬಾಗಿಲು ನೋಡಿರ್ತೀರಿ ಎಷ್ಟು ಗಲೀಜಾಗ್ಬಿಟ್ಟಿರುತ್ತೋ. ಇದು ನಿಮಗೆ ಕ್ಲೀನ್ ಮಾಡೋದು ಕಷ್ಟ ಅಂದ್ಕೊಂಡ್ರೆ ಈ ಥರ ಲಿಕ್ವಿಡ್ ಮಾಡಿಬಿಟ್ಟು ಚೆನ್ನಾಗಿ ಸ್ಪ್ರೇ ಮಾಡ್ಕೊಬಿಡಿ. ಮತ್ತು ಒಣಗಿರೋ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಬಿಡಿ. ಇಲ್ಲಾಂದರೆ ಈ ಥರ ಸ್ಪಂಜ್ ಇದೆ ಅಂತಂದರೆ ನಾನು ಮತ್ತು ಬಾತ್ರೂಮ್ದು ಬಾಗಿಲು ಕಿಟಕೀಸ್ ಎಲ್ಲ ಕ್ಲೀನ್ ಮಾಡೋಕ್ಕೆ ಈ ಥರ ಸ್ಪಂಜ್ ಯೂಸ್ ಮಾಡ್ತೀನಿ. ಈ ಥರದಿದ್ದರೆ ಅಂತೂ ಇನ್ನೂ ಒಳ್ಳೆಯದು. ನೋಡಿ, ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಇಲ್ಲ ಕಾಟನ್ ಬಟ್ಟೆ ಆದರೂ ತಗೊಂಡು ನೀವು ಕ್ಲೀನ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಗಲೀಜು ಬಂದುಬಿಟ್ಟಿದೆ. ಬಾಗಿಲು ಅಷ್ಟೇ ತುಂಬ ಕ್ಲೀನ್ ಆಗಿಬಿಡುತ್ತೆ. ನೀವು ಕಷ್ಟಪಡೋ ಅವಶ್ಯಕತೆಯೇ ಇಲ್ಲ, ನಿಮಿಷಗಳಲ್ಲಿ ಇದನ್ನು ಕ್ಲೀನ್ ಮಾಡ್ಕೋಬೋದು. ಬೇಕಾದರೆ ಟ್ರೈ ಮಾಡಿ. ನೋಡಿದ್ರಲ್ಲ ಎಷ್ಟು ಬೇಗ ಬಾಗಿಲು ಬಾತ್ರೂಮ್ ಬಾಗಿಲು ಕ್ಲೀನ್ ಆಗೋಯ್ತು. ನಾನು ಹೇಳಿರೋ ಟಿಪ್ಸಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದು ಮರಿಬೇಡಿ. Thank you friends.